ವಿಡಿಯೋದಲ್ಲಿ ಬೆಳೆ ಹಾನಿ ಪರಿಹಾರದ ಅಮೌಂಟ್ ಇಂದು ಬಿಡುಗಡೆಯಾಗಲು ಶುರುವಾಗಿದೆ ಅಂತ ತುಂಬ ಚಾನಲ್ಗಳಲ್ಲಿ ಒಂದು ಮಾಹಿತಿ ಕೇಳ್ತಾ ಇರ್ತೀರ ನೀವು ಕೂಡ. ಹಾಗಾದರೆ ಇವತ್ತಿನ ಈ ವಿಡಿಯೋದಲ್ಲಿ ಬೆಳೆ ಹಾನಿ ಪರಿಹಾರ ಇಂದು ಬಿಡುಗಡೆ ಆಗಿದೆ ಅಥವಾ ಇಲ್ಲ, ಮತ್ತು ಬಿಡುಗಡೆ ಆಗಿದ್ದರೆ ನಿಮ್ಮ ತಾಲೂಕು ಈ ಲಿಸ್ಟ್ನಲ್ಲಿ ಇದೆಯಾ ಅಥವಾ ಇಲ್ಲ ಅಂತ ಸಂಪೂರ್ಣವಾಗಿ ಹೇಗೆ ತಿಳಿದುಕೊಳ್ಳುವುದು ಅಂತ ಇದೇ ಲೈವ್ ವಿಡಿಯೋದಲ್ಲಿ ವಿತ್ ಪ್ರೂಫ್ ಸಹಿತ ನಿಮಗೆ ಮಾಹಿತಿ ನೀಡ್ತಾ ಇದ್ದೇನೆ. ಆದ ಕಾರಣ ಯಾರೆಲ್ಲ ಆನ್ಲೈನಲ್ಲಿ ಇದ್ದಿದ್ದ ಆನ್ಲೈನಲ್ಲಿ ಇದ್ದೀರಾ ಬೇಗ ಲೈವ್ ವಿಡಿಯೋಗೆ ಜಾಯಿನ್ ಆಗಿ. ಇವತ್ತಿನ ಈ ವಿಡಿಯೋದಲ್ಲಿ ಬೆಳೆ ಹಾನಿ ಪರಿಹಾರ ನಿಮ್ಮ ಜಿಲ್ಲೆಗೆ ನಿಮ್ಮ ತಾಲೂಕಿಗೆ ಹಣ ಬಿಡುಗಡೆಯಾಗಿದೆಯಾ ಅಥವಾ ಇಲ್ಲ, ಮತ್ತು ಯಾರ್ದೆಲ್ಲ ಸಕ್ಸಸ್ಫುಲ್ ಆಗಿ ಏನೋ ಅಪ್ರೂವಲ್ ಆಗಿದೆ ಮತ್ತು ಯಾರ್ದೆಲ್ಲ ಆಗಿಲ್ಲ ಅಂತ ಅದನ್ನು ಹೇಗೆ ತಿಳಿದುಕೊಳ್ಳುವುದಂತ ಇದೇ ಲೈವ್ ವಿಡಿಯೋದಲ್ಲಿ ಒಂದು ಮಾಹಿತಿ ನೀಡ್ತಾ ಇದ್ದೇನೆ. ಪ್ಲೀಸ್ ಎಲ್ಲರೂ ಲೈವ್ಗೆ ಜಾಯಿನ್ ಆಗಿ. ಈಗ ಡೈರೆಕ್ಟಾಗಿ ನಾನು ವಿಡಿಯೋನ ಶುರು ಮಾಡ್ತೇನೆ. ಮೊದಲಿಗೆ ನಿಮ್ಮ ಏನು ಬೆಳೆ ಹಾನಿ ಪರಿಹಾರ ನಿಮ್ಮ ಜಿಲ್ಲೆಗೆ ನಿಮ್ಮ ತಾಲೂಕಿಗೆ ಹಣ ಬಿಡುಗಡೆಯಾಗಿದೆಯಾ ಅಥವಾ ಇಲ್ಲ ಅಂತ ತಿಳಿದುಕೊಳ್ಳುವುದು ಹೇಗೆ, ಮತ್ತು ನಿಮ್ಮ ತಾಲೂಕು ನಿಮ್ಮ ಜಿಲ್ಲೆ ಈ ಲಿಸ್ಟ್ನಲ್ಲಿ ಇದೆಯಾ ಅಥವಾ ಇಲ್ಲ ಅಂತ ಹೇಗೆ ತಿಳಿದುಕೊಳ್ಬೇಕಂದ್ರೆ, ಮೊದಲಿಗೆ ಗೂಗಲ್ನಲ್ಲಿ ಹೋಗಿ ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ. ಮೊದಲಿಗೆ ಗೂಗಲ್ನಲ್ಲಿ ಹೋಗಿ ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು ಎರಡನೇ ವೆಬ್ಸೈಟ್ ಇದೆ ಅನ್ಟೈಟಲ್ಡ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ವರ್ಷವನ್ನು ಆಯ್ಕೆ ಮಾಡಿ ಅಂತ ಹೇಳುತ್ತದೆ ಅದು. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಇದೆ ನೋಡಿ, ಆ ವಿಷಯನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಸೀಸನ್ ಆಯ್ಕೆ ಮಾಡಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಖರೀಫಿಯ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ವಿಪತ್ತು ಆಯ್ಕೆ ಮಾಡಿ ಅಂತ ಇದೆ ನೋಡಿ, ಇಲ್ಲಿ ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫೋಲ್ಡ್ ಅಂತ ಇದೆ ನೋಡಿ, ಇದರ ಮೇಲೆ ಟೈಪ್ ಮಾಡಿ. ಅದರ ನಂತರ ಜಿಲ್ಲೆಯನ್ನು ಆಯ್ಕೆ ಮಾಡಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಇದೆ ನೋಡಿ, ಅದನ್ನು ಇಲ್ಲಿ ಟೈಪ್ ಮಾಡಿ. ಅಂದರೆ ನಮ್ಮ ಈಗ ಎಕ್ಸಾಂಪಲ್ ಆಗಿ ನಾನು ಬೆಳಗಾವಿ ಜಿಲ್ಲೆಯನ್ನು ತೊಗೊಳ್ತೇನೆ. ಎಕ್ಸಾಂಪಲ್ ಆಗಿ ಬೆಳಗಾವಿ ಜಿಲ್ಲೆ ತೊಗೊಂತೀನಿ. ಈಗ ಇಲ್ಲಿ ನೆಕ್ಸ್ಟು ವರದಿ ಪಡೆಯಿರಿ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರಬಹುದು, ವರದಿ ಪಡೆಯಿರಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ಯಾವ ಯಾವ ಜಿಲ್ಲೆಗೆ ಬೆಳೆ ಹಾನಿ ಪರಿಹಾರ ಬಿಡುಗಡೆಯಾಗಿದೆ ಅಂತ ತೋ ತೋರಿಸ್ತಾ ಇದೆ, ಮತ್ತು ಯಾವ ಯಾವ ತಾಲೂಕಿಗೆ ಏನು ನಿಮ್ಮ ಜಿಲ್ಲೆ ಸೆಲೆಕ್ಟ್ ಮಾಡ್ತಿರ್ತ ನೋಡಿ, ಅಲ್ಲಿ ಯಾವ ಯಾವ ತಾಲೂಕಿಗೆ ಬೆಳೆ ಹಾನಿ ಪರಿಹಾರ ಬಿಡುಗಡೆಯಾಗಿದೆ ಅಂತ ತೋರಿಸ್ತಾ ಇದೆ ಲಿಸ್ಟ್ನಲ್ಲಿ. ಇಲ್ಲಿ ನೋಡ್ಬೋದು ನೀವು ಯಾವ ಯಾವ ಜಿಲ್ಲೆ ಯಾವ ಯಾವ ತಾಲೂಕು ಅಂತ ನೋಡ್ಬೋದು. ಇಲ್ಲಿ ಒಟ್ಟು ಇಲ್ಲಿ ನೋಡ್ಬೋದು ನೀವು ಒಟ್ಟು ನಮೂದುಗಳು ಅಂದರೆ ಟೋಟಲ್ ಆಗಿ ಒಂದು ಇದೇನು ಎಕ್ಸಾಂಪಲ್ ಆಗಿ ಚಿಕ್ಕೋಡಿ ಅಂತ ಇದೆ ನೋಡಿ, ಇಲ್ಲಿ ಒಂಬತ್ತು ನೂರ ಇಪ್ಪತ್ತು ನಮೂದುಗಳು ಅಂದರೆ ಬೆಳೆ ಹಾನಿ ಪರಿಹಾರ ಏನು ಅರ್ಜಿ ಹಾಕಿರ್ತಾರೆ ನೋಡಿ, ಅಷ್ಟು ಬೆಳೆಗಳ ಅಷ್ಟು ರೈತರ ಬೆಳೆ ಹಾನಿ ಒಂಬತ್ತು ನೂರ ಇಪ್ಪತ್ತು ರೈತರದು ಬೆಳೆ ಹಾನಿ ಆಗಿದೆಯಂತೆ.
ಮತ್ತು ಯಾರ್ದೆಲ್ಲ ಪರಿಶೀಲಿಸಲ್ಪಟ್ಟಿದೆ ನೋಡಿ, ಅವ್ರದ್ದು ಎಷ್ಟು ಮಂದಿದಾಗಿದೆ ಅಂದರೆ ಒಂಬತ್ತು ನೂರ ಇಪ್ಪತ್ತಲ್ಲಿ ಒಂಬತ್ತು ನೂರ ಏಳು ಜನರದ್ದು ಮಾತ್ರ ಏನು ಅದರಲ್ಲಿ ಸಕ್ಸಸ್ಫುಲ್ ಆಗಿ ಅವ್ರದ್ದು ಬೆಳೆ ಹಾನಿ ಆಗಿದೆ ಅಂತ ಅನುಮೋದಿಸಲ್ಪಟ್ಟಿದೆ. ಮತ್ತು ಪರಿಶೀಲನೆಗಾಗಿ ಬಾಕಿ ಇರುವ ರೈತರದ್ದು ಎಷ್ಟಿದೆ ಅಂದರೆ ಮೂರು ಜನರದು ಇನ್ನೂ ಪರಿಶೀಲನೆ ಮಾಡಬೇಕಂತ ಇದೆ. ಮತ್ತು ಇಬ್ಬರದು ಅಂದರೆ ಇಬ್ಬರು ರೈತರ ಏನು ಅವರು ಹೊಲ ಹಾನಿ ಆಗಿಲ್ಲ ಅಂತ ಅನಿಸುತ್ತಿದೆ. ಅವರು ಆಗಿ ಅರ್ಜಿನ ಸಲ್ಲಿಸಿದ್ದಾರೆ, ಅವ್ರದ್ದು ತಹಶೀಲ್ದಾರ್ ತಿರಸ್ಕರಿಸಿದ್ದಾರಂತೆ. ಅವ್ರದ್ದು ಏನೋ ಡಾಕ್ಯುಮೆಂಟ್ ಸರಿ ಇಲ್ಲೋ ಏನೋ ಗೊತ್ತಿಲ್ಲ, ಆದರೆ ಇಲ್ಲ ನೀವು ಸಂಪೂರ್ಣವಾಗಿ ನೋಡ್ಕೊಳ್ಬೋದು. ಮತ್ತು ಇದರಲ್ಲಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲ ಅಂತ ನೀವು ಹೇಗೆ ತಿಳ್ಕೊಳ್ಬೇಕಂದ್ರೆ, ಈಗ ಎಕ್ಸಾಂಪಲ್ ಆಗಿ ನೋಡಿ ಒಂಬತ್ತು ನೂರ ಏಳು ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಲೋಡ್ ಆಗಿ ಇಲ್ಲಿ ನೋಡ್ಬೋದು, ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಇಲ್ಲ ಅಂತ ನೀವು ನೋಡ್ಕೊಳ್ಬೋದು. ಇಲ್ಲಿ ನೋಡ್ ಇಲ್ಲಿ ನೋಡ್ಬೋದು ನೀವು ಜಿಲ್ಲೆಯ ಹೆಸರು, ತಾಲೂಕಿನ ಹೆಸರು, ಫಲಾನುಭವಿ ಹೆಸರು ಮತ್ತು ಸ್ಥಿತಿ ವಿವರವನ್ನು ನಮೂದಿಸಿದ್ದರು. ಇಲ್ಲಿ ಎಲ್ಲ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ ಅವರು. ಇದರಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಇಲ್ಲ ಅಂತ ನೀವು ಕೂಡ ತಿಳ್ಕೊಳ್ಬೋದು. ಈ ರೀತಿಯಾಗಿ ನಿಮ್ಮ ಹೆಸರು ನಮೂದಿಸಲ್ ಆಗಿದೆ ಅಥವಾ ಇಲ್ಲ ಅಂತ ನೀವು ತಿಳ್ಕೊಳ್ಬೋದು. ಮತ್ತು ಈ ಈ ಪೇಜಿನಲ್ಲಿ ನಿಮ್ಮ ಹೆಸರು ಇಲ್ಲ ಅಂದರೆ ಇಲ್ಲಿ ನೆಕ್ಸ್ಟ್ ಪೇಜಿನಿಂದ ನೋಡಿ, ಎರಡನೇ ಪೇಜು, ಮೂರನೇ ಪೇಜು, ಈ ರೀತಿಯಾಗಿ ಇದರಲ್ಲಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲ ಅಂತ ನೀವು ತಿಳಿದುಕೊಳ್ಬೋದು ಸ್ನೇಹಿತರೆ. ಸೊ ಈಗ ಗೊತ್ತಾಯ್ತಲ್ವಾ, ಬೆಳೆ ಹಾನಿ ಪರಿಹಾರದಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ ಇದೆಯಾ ಅಥವಾ ಇಲ್ಲ ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿ ಹೇಗೆ ತಿಳಿದುಕೊಳ್ಳುವುದು ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಇನ್ನೂ ಏನಾದ್ರು ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ಮತ್ತು ಇಂದಿನಿಂದ ಅಂದರೆ ಇವತ್ತು ಡೇಟ್ ಬಂದ್ಬಿಟ್ಟು ಎಷ್ಟು ಹೇಳಿ, ಇಪ್ಪತ್ತೊಂಬತ್ತು ಅಕ್ಟೋಬರ್ ಅಲ್ವಾ, ಇಂದಿನಿಂದ ಬೆಳೆ ಹಾನಿ ಪರಿಹಾರದ ಹಣ ಬಿಡುಗಡೆಯಾಗಲು ಶುರುವಾಗಿದೆ ಅಂತ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಾಹಿತಿ ಬರ್ತಾ ಇದೆ. ಆದ ಕಾರಣ ಯಾರಿಗಾದರೂ ಬೆಳೆ ಹಾನಿ ಪರಿಹಾರದ ಹಣ ಇಂದು ಜಮಾ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಯಾರ ಯಾವ ಯಾವ ರೈತರಿಗೆ ಮತ್ತು ಯಾವ ಯಾವ ಜಿಲ್ಲೆಗೆ ಜಮಾ ಆಗಿದೆ ಅಂತ. ಏಕೆಂದರೆ ನನ್ನ ವಿಡಿಯೋ ನೋಡುವ ರೈತ ಬಾಂಧವರಿಗೂ ಕೂಡ ಗೊತ್ತಾಗುತ್ತದೆ. ಒಟ್ಟಲ್ಲಿ ಬೆಳೆ ಹಾನಿ ಪರಿಹಾರದ ಹಣ ಬಿಡುಗಡೆಯಾಗಲು ಶುರುವಾಗಿದೆ, ನಮಗೂ ಕೂಡ ಇಂದು ಅಥವಾ ನಾಳೆ ಬರುತ್ತದೆ ಅಂತ ಅವ್ರಿಗೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಕಾಯ್ತಾರೆ. ಆದ ಕಾರಣ ಯಾರಿಗಾದರೂ ಬೆಳೆ ಹಾನಿ ಪರಿಹಾರದ ಹಣ ಜಮಾ ಆಗಿದ್ದರೆ ಮತ್ತು ತುಂಬ ಫಲಾನುಭವಿಗಳು ಒಂದು ಎಕರೆಗೆ ಎಷ್ಟು ಬರುತ್ತೆ ಅಂತ ಕೇಳ್ತಿರ್ತಾರೆ. ಆದ ಕಾರಣ ಯಾರಿಗಾದರೂ ಎಷ್ಟು ಹಣ ಜಮಾ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನಮಗೆ ಹಣ ಜಮಾ ಆಗಿದೆ ಮತ್ತು ಒಂದು ಹೆಕ್ಟೇರ್ಗೆ ಇಟ್ಟು ಜಮಾ ಆಗಿದೆ ಅಂತ ತಿಳಿಸಿ. ಸೊ ಆಯ್ತಲ್ಲ ಸ್ನೇಹಿತರೆ, ಈಗ ನಾನು ಮತ್ತೊಂದು ಎಕ್ಸಾಂಪಲ್ ಆಗಿ ಮತ್ತೊಂದು ಜಿಲ್ಲೆ ಇದನ್ನು ಜಿಲ್ಲೆನ ಮೆನ್ಷನ್ ಮಾಡಿ ನೋಡ್ಸ್ ತೋರಿಸ್ತೇನೆ, ನೋಡ್ಬೋದು ನಿಮಗೆ ಇಲ್ಲಿ.
ಇಲ್ಲಿ ವರ್ಷನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೀಸನ್ ಅಂತ ಇದೆ ನೋಡಿ, ಅಲ್ಲಿ ಖರೀಫ್ ಸರ್ಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಫೋಲ್ಡ್ ಅಂತ ಮಾಡಿರಿ. ಇಲ್ಲಿ ಜಿಲ್ಲೆ, ಒಂದು ನಿಮಿಷ, ಇದೇನು ಇಲ್ಲಿ ಈಗ ಎಕ್ಸಾಂಪಲ್ಗಾಗಿ ನಾನು ಚಿಕ್ ಚಿಕ್ಕಮಗಳೂರು ತೊಗೊಳ್ತೇನೆ ನಿಮ್ಗೆ ತೋರಿಸೋಕ್ಕೋಸ್ಕರ. ಇಲ್ಲಿ ನೋಡ್ಬೋದು ನೀವು, ಚಿಕ್ಕಮಗಳೂರಲ್ಲಿ ಯಾವೆಲ್ಲ ತಾಲೂಕುಗಳಿದೆ ನೋಡಿ, ಅವು ಜನರು ಕೂಡ ಇಲ್ಲಿ ತೋರಿಸ್ತಾ ಇದೆ ನೋಡ್ಬೋದು ನೀವು. ಅದೇ ರೀತಿಯಾಗಿ ನಿಮ್ಮ ಜಿಲ್ಲೆ ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಯಾವ ಜಿಲ್ಲೆ ಇದೆ ನೋಡಿ ನಿಮ್ಮದು, ಆ ಜಿಲ್ಲೆಯಲ್ಲಿ ಮತ್ತು ಆ ತಾಲೂಕಿಗೆ ಹಣ ಬಿಡುಗಡೆ ಆಗಿದೆ ಅಥವಾ ಇಲ್ಲ ಅಂತ ಸಂಪೂರ್ಣವಾಗಿ ತೋರಿಸುತ್ತದೆ ಅದು. ಇಲ್ಲಿ ವರದಿ ಮಾಡಿ ಅಂದ ತಕ್ಷಣ ನೋಡ್ಬೋದು ನೀವು, ಇಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ತೋರಿಸುತ್ತದೆ ಅದು. ನಿಮ್ಮ ತಾಲೂಕಿಗೆ ಮತ್ತು ನಿಮ್ಮ ಜಿಲ್ಲೆಗೆ ಮತ್ತು ನಿಮ್ಮ ತಾಲೂಕಲ್ಲಿದ್ದ ಎಷ್ಟು ರೈತರಿಗೆ ಬೆಳೆ ಹಾನಿ ಪರಿಹಾರದ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಸಂಪೂರ್ಣವಾಗಿ ಲಿಸ್ಟ್ ಇದೆ ನೋಡ್ಬೋದು ನೀವು ಇಲ್ಲಿ. ವಿತ್ ಪ್ರೂಫ್ ಸಹಿತ ನಿಮಗೆ ಮಾಹಿತಿ ನೀಡ್ತಾ ಇದ್ದೇನೆ, ಯಾವುದೇ ರೀತಿ ಫೇಕ್ ಮಾಹಿತಿ ಅಲ್ಲ ಸ್ನೇಹಿತರೆ ಇದು. ಮತ್ತು ಆ ತಾಲೂಕು ಸೆಲೆಕ್ಟ್ ಮಾಡಿದ ತಕ್ಷಣ ಯಾರಿಗೆಲ್ಲ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ ಅಂತ ಅವ್ರ ಹೆಸರು ಕೂಡ ತೋರಿಸ್ತಾ ಇದೆ ನೋಡ್ಬೋದು ಇಲ್ಲಿ. ಮತ್ತು ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇಲ್ಲ ಅಂದರೆ ಇಲ್ಲಿ ಒಂದು ಸ್ವಲ್ಪ ಸ್ಕ್ರೋಲ್ ಮಾಡಿ, ಒಂದು ಎರಡು ಈ ರೀತಿ ಇರ್ತವೆ. ಇದ ಮೇಲೆ ಇಲ್ಲಿ ಟೈಪ್ ಮಾಡ್ಕೋಬಹುದು. ಎರಡನೇ ಪೇಜಲ್ಲಿ ಕೂಡ ನಿಮ್ಮ ಹೆಸರು ಇರುತ್ತದೆ. ಈ ರೀತಿಯಾಗಿ ನಿಮ್ಮ ಜಿಲ್ಲೆಗೆ ನಿಮ್ಮ ತಾಲೂಕಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ ಇಲ್ವಾ ಅಂತ ಲಿಸ್ಟ್ ಕೂಡ ಹೇಗೆ ಚೆಕ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಮತ್ತೊಂದು ಸಲ ಬೇಕಾದರೂ ಇಲ್ಲಿ ನೋಡ್ಬೋದು ನೀವು. ಏನಿಲ್ಲ, ಗೂಗಲ್ನಲ್ಲಿ ಹೋಗಿ ಪರಿಹಾರ ಪರಿಹಾರ ಪೇಮೆಂಟ್ ಅಂತ ಇದೆ ನೋಡಿ, ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ಇಲ್ಲಿ ಅನ್ಇನ್ಸ್ಟಾಲ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಏರ್ ಸೆಲೆಕ್ಟ್ ಏರ್ ಮಾಡ್ಕೊಳ್ಳಿ ಮತ್ತು ಸೀಸನ್ ಅಂತ ಇದೆ ನೋಡಿ, ಅಲ್ಲಿ ಖರೀಫಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಫೋಲ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಡಿಸ್ಟಿಕ್ ಇದೆ ನೋಡಿ, ನಿಮ್ಮ ಯಾವುದು ಡಿಸ್ಟಿಕ್ ಇದೆ, ನೀವು ಯಾವ ಡಿಸ್ಟಿಕ್ದವರು ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡು ಗೆಟ್ ರಿಪೋರ್ಟ್ ಅಂತ ಕೊಟ್ಟರೆ ಸಾಕು, ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜಿಲ್ಲೆಗೆ ನಿಮ್ಮ ತಾಲೂಕಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗಿದೆ ಅಥವಾ ಇಲ್ಲ ಹೇಗೆ ಚೆಕ್ ಮಾಡೋದು ಅಂತ ಸಂಪೂರ್ಣವಾಗಿ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ ಅಂತ ಭಾವಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಲೈವ್ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಒಂದೇ ಒಂದು ಲೈಕ್ನ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.